ನಮಸ್ಕಾರ ವೀಕ್ಷಕರೇ, ಶ್ರೀ ಕನ್ನಡ ಸುದ್ದಿ ಪ್ರಸಾರ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಇವತ್ತಿನ ಸುದ್ದಿ ಏನಪ್ಪ ಅಂತಂದರೆ, ಕಲರ್ಸ್ ಕನ್ನಡ ವಾಹಿನಿಯಲ್ಲಿ ಹೊಸ ಸೀರಿಯಲ್ದೊಂದು ಪ್ರೋಮೋ ರಿಲೀಸ್ ಆಗಿದೆ. ಯಾವುದಪ್ಪ ಅಂದರೆ ಪವಿತ್ರ ಬಂಧನ ಅಂತ. ಇದರಲ್ಲಿ ಮುಖ್ಯ ಭೂಮಿಕೆಯಲ್ಲಿ Bigg Boss season twelve Kannada contestant Suraj Singh ಅವರು ಮುಖ್ಯ ಭೂಮಿಕೆಯಲ್ಲಿ ಅಭಿನಯಿಸ್ತಾ ಇದ್ದಾರೆ. ಹಾಗೂ ಇವರಿಗೆ ಜೊತೆಯಾಗಿ ಅಮೂಲ್ಯ ಗೌಡ ಹಾಗೂ ಇವರ ಸಹೋದರನಾಗಿ ಯಶಸ್ ಕೃಷ್ಣ ಅವರು ಅಭಿನಯಿಸ್ತಾ ಇದ್ದಾರೆ. ಸ್ಟೋರಿ ಏನಪ್ಪ ಅಂತಂದರೆ, ಇದು ಟ್ರಯಾಂಗಲ್ ಲವ್ ಸ್ಟೋರಿ ಅಂತ ಪ್ರೋಮೋ ನೋಡಿದಾಗಲೇ ಗೊತ್ತಾಗ್ತಾ ಇದೆ. ಅದು ಅಲ್ಲದೆ ಕಲರ್ಸ್ ಕನ್ನಡ ವಾಹಿನಿಯಲ್ಲಿ ಅತೀ ಹೆಚ್ಚು ಈ ಪ್ರೋಮೋಗೆ ತುಂಬಾ ಲೈಕ್ಸು ಹಾಗೆ ವ್ಯೂಸು ಜೊತೆಗೆ ಕಮೆಂಟ್ಸ್ ಕೂಡ ಎರಡು ಸಾವಿರ ಕಮೆಂಟ್ಸನ್ನು ದಾಟಿದೆ. ಅಂದರೆ ಸೀರಿಯಲ್ ಪ್ರೋಮೋ ಎಷ್ಟು ಅದ್ಭುತವಾಗಿ ಮೂಡಿ ಬಂದಿರ್ಬೋದು ಅಂತ ನೀವೇ ಸ್ವಲ್ಪ ಅರ್ಥ ಮಾಡ್ಕೊಳ್ಳಿ. ಸೊ ಹಾಗಾಗಿ ಕತೆ ಏನು ಅಂತ ಹೇಳ್ಬಿಡ್ತೀನಿ. ಇದು ಟ್ರಯಾಂಗಲ್ ಲವ್ ಸ್ಟೋರಿ. ತಮ್ಮ ಲವ್ ಮಾಡಿದ ಹುಡುಗನ್ನ ಅಣ್ಣ ಮದುವೆ ಆಗ್ತಾನೆ. ಹೇಗೆ, ಯಾಕೆ, ಅವಳಿಗಿಷ್ಟ ಇಲ್ಲ ಅಂದರೂ ಇವ್ನು ಯಾಕೆ ಅವಳನ್ನು ಮದುವೆ ಆಗ್ತಾನೆ, ಇದೇ ಸ್ಟೋರಿ. ಇದಕ್ಕೆ ತಮ್ಮನ ರಿಯಾಕ್ಷನ್ ಏನಿರುತ್ತೆ, ಇದಾದಮೇಲೆ ಏನಾಗಬಹುದು, ಕಾರಣ ಏನು, ಒಂಥರ ಇಂಟ್ರೆಸ್ಟಿಂಗ್ ಆಗಿದೆ ಸ್ಟೋರಿ. ಅದು ಅಲ್ಲದೆ ಇದು ನಮ್ಮ ಕಲರ್ಸ್ ಅವರ ಸ್ವಮೇಕ್ ಸ್ಟೋರಿ ಅಂತ ಎಲ್ಲರೂ ಹೇಳ್ತಾ ಇದ್ದಾರೆ, ಇದು ರೀಮೇಕ್ ಅಲ್ಲ ಅಂತ. ಸೊ ಹಾಗಾಗಿ ಸ್ಟೋರಿ ಹೇಗೆ ಬರುತ್ತೆ, ಹೇಗಿರುತ್ತೆ ಅನ್ನೋದನ್ನು ನಾವು ಕಾದು ನೋಡಬೇಕಾಗಿದೆ. ಅದಷ್ಟೇ ಅಲ್ಲದೆ ಕಲರ್ಸ್ ಕನ್ನಡ ವಾಹಿನಿಯಲ್ಲಿ ಅತೀ ಹೆಚ್ಚು ಟಿ ಆರ್ ಪಿನ ತಂದುಕೊಡೋ ಅಂಥ ಸೀರಿಯಲ್ ಇದಾಗಬಹುದು ಅನ್ನೋ ಚರ್ಚೆ ಎಲ್ಲ ಕಡೆ ನಡೀತಾ ಇದೆ. ನೋಡೋಣ ಹೇಗೆ ಬರುತ್ತೆ ಸೀರಿಯಲ್, ಹೇಗೆ ಇರುತ್ತೆ, ನಾವೇನು ಎಕ್ಸ್ಪೆಕ್ಟ್ ಮಾಡ್ತಿದ್ದೀವಿ ಅದಕ್ಕಿಂತ ಒಂದು ಲೆವೆಲ್ ಜಾಸ್ತಿ ಇರುತ್ತಾ ಕಡಿಮೆ ಇರುತ್ತಾ ಅನ್ನೋದನ್ನು ನಾವು ಮುಂದಿನ ದಿನಗಳವರೆಗೂ ಕಾದು ನೋಡಬೇಕಾಗಿದೆ. ಸೊ ಮಿಸ್ ಮಾಡದೆ ನೋಡಿ ಪವಿತ್ರ ಬಂಧನ. ನಮ್ಮ ಸೂರಜ್ ಅವ್ರಿಗೆ ದಯವಿಟ್ಟು ಸಪೋರ್ಟ್ ಮಾಡಿ, ಯಾಕಂದರೆ ಇದು ಅವರ ಮೊದಲನೇ ಸೀರಿಯಲ್. ಸೊ ಸಪೋರ್ಟ್ ಸೂರಜ್. ನಿಮಗೆ ಈ ಸುದ್ದಿ ಇಷ್ಟ ಆಯ್ತು ಅಂದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸಬ್ಸ್ಕ್ರೈಬ್ ಯಾರಾಗಿಲ್ವೋ ಆಗೋದನ್ನು ಮರಿ.